ಮನೆ ಕ್ಲೀನಾಗಿರಬೇಕು, ಪಳಪಳ ಅಂತ ಹೇಳಿ ಮನೆ ನೆಲ ಎಲ್ಲ ಉಳಿಬೇಕು ಅಂತಂದರೆ ಪೇಪರ್ ಇದ್ದರೆ ಸಾಕು, ತುಂಬಾ ಉಪಯೋಗಕ್ಕೆ ಬರುತ್ತೆ. ನೆಲ ಒರೆಸೋಂಥ ಮಾಪ್ನ ಅಗತ್ಯನೇ ಇಲ್ಲ. ಅದೆಂಗಪ್ಪ ಅಂತೀರಾ? ಹಾಗಿದ್ರೆ ಇವತ್ತಿನ ವಿಡಿಯೋನ ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿ. ಕೊಳಕಾಗಿರೋಂಥ ಮಿಕ್ಸಿಗೆ ಈ ಥರ ಸ್ಪೂನನ್ನು ಹಾಕಿ ತುಂಬ ಚೆನ್ನಾಗಿ ಮಿಕ್ಸಿ ಅನ್ನೋದು ಕ್ಲೀನ್ ಆಗುತ್ತೆ. ನಮಸ್ಕಾರ ಎಲ್ರಿಗೂ, Shrimati Tips ಚಾನಲ್ಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ತುಂಬ ಉಪಯೋಗಕ್ಕೆ ಬರುವಂಥ ಯೂಸ್ಫುಲ್ ಟಿಪ್ಸ್ಗಳನ್ನು ನೋಡೋಣ ಬನ್ನಿ. ಮೊದಲನೆಯ ಟಿಪ್, ಈ ರೀತಿ ಪ್ಲಾಸ್ಟಿಕ್ ಬಾಟಲ್ಗಳನ್ನ ಬಿಸಾಕೋ ಬದಲಿಗೆ ನೋಡಿ ಅದರ ಮುಚ್ಚಳದ ಭಾಗವನ್ನು ಕಟ್ ಮಾಡಿಕೊಂಡು ಈ ರೀತಿ ಬೇಳೆಕಾಳುಗಳನ್ನ ಪಾಕೆಟ್ ಓಪನ್ ಮಾಡಿ ಹಾಗೆ ಇಟ್ಟರೆ ಏನಾಗುತ್ತೆ, ಇದೇನಾದ್ರು ಬಿದ್ದೋಯ್ತು ಅಂದರೆ ಎಲ್ಲ ಹೊರಗಡೆ ಚೆಲ್ಲುತ್ತೆ. ಆ ಥರ ಚೆಲ್ಲಬಾರ್ದು ಅಂದರೆ ಈ ರೀತಿ ಬಾಟಲ್ನ ಮೇಲ್ಭಾಗನ ಕಟ್ ಮಾಡಿಕೊಂಡು ಕವರ್ನ ಒಳಗೆ ಈ ರೀತಿ ಹಾಕಿ ನಂತರ ನೋಡಿ ಮೇಲಿಂದ ಈ ರೀತಿ ಸೆಲ್ಲೋ ಟೇಪನ್ನು ಬಿಗ್ಗಿಯಾಗಿ ಹಾಕಿಬಿಟ್ರೆ ಇದು ಬಿಗ್ಗಿಯಾಗಿ ಕುತ್ಕೊಳ್ಳುತ್ತೆ, ಒಂಚೂರು ಕೂಡ ಜರುಗಾಡೋದಿಲ್ಲ. ಕ್ಲೀನಾಗಿ ಈ ಥರ ಟೇಪನ್ನು ಹಾಕಬೇಕು. ನೋಡಿ ಒಂದೆರಡು ರೌಂಡ್ ಸುತ್ತಬಿಟ್ರೆ ಆಯಿತು. ನಂತರ ಮುಚ್ಚಳವನ್ನು ಹಾಕಿ ನಾವು ಬೇಕಾದಾಗ ತೆಗೆದು ಇದನ್ನು ಬಳಸ್ಕೊಳ್ಬಹುದು. ಮುಚ್ಚಳನ ಹಾಕಿಡೋದ್ರಿಂದ ಇದು ಹೊರಗಡೆ ಕೂಡ ಚೆಲ್ಲೋದಿಲ್ಲ ಮತ್ತು ಈಸಿಯಾಗಿ ನೋಡಿ ಪಾಕೆಟಿಂದ ಈ ರೀತಿ ನಾವು ಕಾಳುಗಳನ್ನು ಹೊರಗಡೆ ಹಾಕ್ಕೊಳ್ಬಹುದು. ಈ ಒಂದು ಸಿಂಪಲ್ ಟಿಪ್ ತುಂಬಾ ಉಪಯೋಗಕ್ಕೆ ಬರುತ್ತೆ. ನಿಮಗೆ ಈ ಒಂದು ಟಿಪ್ ಇಷ್ಟ ಆದರೆ ಖಂಡಿತ ಒಂದು ಮೆಚ್ಚುಗೆಯನ್ನು ನೀಡಿ. ಹಾಗಿದ್ರೆ ಇವತ್ತಿನ ವಿಡಿಯೋದಲ್ಲಿ ಮುಂದಿನ ಟಿಪ್ಪನ್ನು ನೋಡೋಣ ಬನ್ನಿ. ಬಿಸಾಕುವಂಥ ಪ್ಲಾಸ್ಟಿಕ್ ಬಾಟಲ್ನ ಮೇಲ್ಭಾಗವನ್ನು ಕಟ್ ಮಾಡಿಕೊಂಡು, ಅಂದರೆ ಮುಚ್ಚಳದ ಭಾಗನ ಕಟ್ ಮಾಡಿಕೊಂಡು ಈ ರೀತಿ ಮರುಬಳಕೆ ಮಾಡ್ಕೊಂಡಿದ್ದಾಯಿತು. ಆದರೆ ಕೆಳಭಾಗವನ್ನು ನೋಡಿ, ಈ ಭಾಗವನ್ನು ಇವಾಗ ನಾನು ಈ ರೀತಿ ನೋಡಿ ಈ ಕಡೆ ಒಂದು ಲೈನ್ ಥರ ಕಟ್ ಮಾಡ್ಕೊಳ್ತಾ ಇದ್ದೀನಿ ಮತ್ತು ಆ ಕಡೆಯೂ ಕೂಡ ಅದೇ ಒಂದು ವಿಧಾನದಲ್ಲಿ ಕಟ್ ಮಾಡ್ಕೊಳ್ತಾ ಇದ್ದೀನಿ. ಈ ರೀತಿ ಕಟ್ ಮಾಡಿಕೊಂಡು ನೋಡಿ ಇದನ್ನು ಈ ರೀತಿ ಹಿಂಭಾಗಕ್ಕೆ ಹಾಕೋಬೇಕಾಗತ್ತೆ. ನಂತರ ಈ ರೀತಿ ಸುತ್ತಲೂ ಕೂಡ ಕಟ್ ಮಾಡ್ಕೋಬೇಕಾಗತ್ತೆ. ಹಿಂದೆ ಒಂದು ಪೀಸನ್ನು ಮಾತ್ರ ಬಿಟ್ಕೋಬೇಕು. ನೋಡಿ ಈ ಥರ ಕಟ್ ಮಾಡ್ಕೊಂಡಿದ್ದೀನಿ. ಇಲ್ಲಿ ನಾನು ಒಂದು ರೌಂಡ್ ಶೇಪಲ್ಲಿ ಕಟ್ ಮಾಡ್ಕೊಳ್ತಾ ಇದ್ದೀನಿ. ಇವಾಗ ಬಾಟಲ್ನ ನೋಡಿ ಈ ರೀತಿ ಕಟ್ ಮಾಡ್ಕೊಂಡಿದ್ದಾಯಿತು. ಇಲ್ಲಿ ಸ್ವಲ್ಪ ಜಾಗನ ಬಿಟ್ಕೊಂಡಿದ್ವಲ್ಲ, ಅಲ್ಲಿ ಚಿಕ್ಕದಾಗಿ ನಾನು ಹೋಲ್ ಥರ ಕಟ್ ಮಾಡ್ಕೊಂಡಿದ್ದೀನಿ. ಈಗ ಇದನ್ನು ಕಟ್ ಮಾಡಿದ್ದಾಯಿತು. ನೋಡಿ ಇದನ್ನೊಂದು ಕಡೆ ನಾವು ಈ ಥರ ನೇತಾಕ್ಬಿಟ್ಟು ಇದರಲ್ಲಿ ನಾವು ಬಾಚಣಿಕೆಗಳನ್ನ ಇಡೋದಕ್ಕೆ ಅಥವಾ ಕತ್ರಿನ ಇಡೋದಕ್ಕೆ, ಪೆನ್ಗಳನ್ನ ಇಡೋದಕ್ಕೆ ನಾವು ಮರುಬಳಕೆ ಮಾಡ್ಕೊಳ್ಬೋದು. ಈ ರೀತಿ ಬಿಸಾಕುವಂಥ ಬಾಟಲನ್ನು ನಾವು ರೀಯೂಸ್ ಮಾಡ್ಕೊಳ್ಬಹುದು. ಅಗತ್ಯ ಇರೋರಿಗೆ ಇದೆಲ್ಲ ತುಂಬಾ ಉಪಯೋಗಕ್ಕೆ ಬರುತ್ತೆ. ಮುಂದಿನ ಟಿಪ್ಪನ್ನು ನೋಡೋಣ ಬನ್ನಿ. ನೋಡಿ ಮಿಕ್ಸಿ ಎಷ್ಟು ಕೊಳಕಾಗಿದೆ ಅಂಥೇಳಿ ನೀವೇ ಇಲ್ಲಿ ನೋಡ್ತಾ ಇರ್ಬೋದು. ಈ ರೀತಿ ಗಲೀಜಾಗಿರುವಂಥ ಮಿಕ್ಸಿನ ಯಾವ ಥರ ಈಸಿಯಾಗಿ ಕ್ಲೀನ್ ಮಾಡ್ಕೊಳ್ಳೋದು ಅಂತೇಳಿ ನೋಡೋಣ ಬನ್ನಿ. ಟೈಮ್ ಇರಲ್ಲ, ಮಸಾಲೆನೆಲ್ಲ ರುಬ್ತಾ ಇರ್ತೀವಿ, ತುಂಬಾ ಮೆಸ್ಸಿಯಾಗಿದೆ ಅಂತಂದಾಗ ಈ ರೀತಿ ಡೀಪ್ ಕ್ಲೀನ್ ಮಾಡ್ಕೊಳ್ಬೋದು. ನಾನಿಲ್ಲಿ ಒಂದು ಸ್ಕ್ರಬ್ಬರನ್ನು ತೊಗೊಂಡಿದ್ದೀನಿ. ಸ್ಕ್ರಬ್ಬರನ್ನು ಸ್ವಲ್ಪ ತೇವ ಮಾಡ್ಕೊಂಡಿದ್ದೀನಿ. ನೋಡಿ ಅದ್ರ ಮೇಲೆ ಸ್ವಲ್ಪ ಪಾತ್ರೆ ತೊಳೆಯೋದಕ್ಕೆ ಅಂತ ಬಳಸುವಂಥ ಡಿಶ್ ವಾಷಿಂಗ್ ಲಿಕ್ವಿಡನ್ನು ಹಾಕಿದ್ದೀನಿ. ಈ ಲಿಕ್ವಿಡನ್ನು ಹಾಕಿದ ನಂತರ ಈ ರೀತಿ ಸ್ಕ್ರಬ್ಬರಿಂದ ಮಿಕ್ಸಿಯನ್ನು ಸುತ್ತಲೂ ಕೂಡ ಜಸ್ಟ್ ಹೀಗೆ ಲೈಟಾಗಿ, ತುಂಬ ಉಜ್ಜಕ್ಕೂ ಎಲ್ಲ ಹೋಗಬಾರ್ದು. ಮತ್ತು ನಾನು ಸ್ಕ್ರಬ್ಬರನ್ನು ಮಾತ್ರ ಒದ್ದೆ ಮಾಡ್ಕೊಂಡಿದ್ದೀನಿ, ಜಾಸ್ತಿ ನೀರನ್ನೆಲ್ಲ ಹಾಕಿ ಕ್ಲೀನ್ ಮಾಡೋಕ್ಕೆ ಹೋಗಬಾರ್ದು.
ಜಸ್ಟ್ ಸ್ಕ್ರಬ್ಬರ್ ಒದ್ದೇ ಇದ್ದರೆ ಸಾಕು, ಇಷ್ಟೊಂದು ನೊರೆ ಬರುತ್ತೆ ನೋಡಿ. ಸುತ್ತಲೂ ಕೂಡ ಈ ರೀತಿ ಹಚ್ಕೊಂಡಿದ್ದೀನಿ, ಲಿಕ್ವಿಡನ್ನು ಈ ರೀತಿ ಹಚ್ಚಿದ್ದೀನಿ, ಎಷ್ಟು ಚೆನ್ನಾಗಿ ನೊರೆ ಬಂದಿದೆ. ಇವಾಗ ಮಿಕ್ಸಿ ಒಳಗಡೆ ಚಿಕ್ಕದಾಗಿರುತ್ತಲ್ವ, ಇಲ್ಲೆಲ್ಲ ಕೈಯನ್ನು ಹಾಕಿ ಕ್ಲೀನ್ ಮಾಡೋಕ್ಕೆಲ್ಲ ಕಷ್ಟ ಆಗುತ್ತೆ ಈ ಸೊಂದಿಲೆಲ್ಲ. ಅದ್ರ ಬದಲು ಈ ರೀತಿ ಫೋರ್ಕ್ ಸ್ಪೂನನ್ನು ತೊಗೊಂಡು ಈಸಿಯಾಗಿ ನೋಡಿ ಸೊಂದಿಲೆಲ್ಲ ಕ್ಲೀನ್ ಮಾಡ್ಕೊಳ್ಬೋದು, ಈಸಿಯಾಗಿ ಸುತ್ತುತ್ತೆ. ಮತ್ತು ಇಲ್ಲೆಲ್ಲ ಕೊಳೆ ಎಲ್ಲ ಇದ್ದರೆ ಸ್ಪೂನಿಂದ ಹೀಗಂದರೆ ಆ ಕೊಳೆ ಎಲ್ಲ ತುಂಬ ಚೆನ್ನಾಗಿ ಕ್ಲೀನಾಗಿ ಬಂದ್ಬಿಡುತ್ತೆ. ನಂತರ ನೋಡಿ ಇವಾಗ ನಾನು ಟಿಶ್ಯೂ ಪೇಪರನ್ನು ತೊಗೊಂಡಿದ್ದೀನಿ. ಬೇಕಿದ್ರೆ ಕ್ಲೀನಾಗಿರುವಂಥ ಬಟ್ಟೆನಾದರೂ ಬಳಸ್ಬೋದು. ಈ ಸೈಡಲ್ಲೆಲ್ಲ ನೋಡಿ ಎಷ್ಟು ಕೊಳೆ ಇದೆ ಅಂತೇಳಿ ನೀವೇ ನೋಡ್ಬೋದು. ಎಲ್ಲ ಗಲೀಜೆಲ್ಲ ತುಂಬ ಕ್ಲೀನಾಗಿ ಬಂದ್ಬಿಡುತ್ತೆ ಈ ಸ್ಪೂನಿಂದ ಕ್ಲೀನ್ ಮಾಡೋದ್ರಿಂದ. ಈ ವಿಧಾನದಲ್ಲಿ ಮಿಕ್ಸಿಯ ಒಳಗಡೆ ನಾವು ಈ ಸ್ಪೂನನ್ನು ಬಳಸಿ ತುಂಬ ಚೆನ್ನಾಗಿ ಕ್ಲೀನ್ ಮಾಡ್ಕೊಳ್ಬೋದು. ಇವಾಗ ಎಷ್ಟು ಕೊಳೆ ಬರ್ತಾ ಇದೆ ಅಂತೇಳಿ ನೀವೇ ಇಲ್ಲಿ ಈ ಒಂದು ಪೇಪರ್ನಲ್ಲಿ ನೋಡಿದ್ರೇ ಗೊತ್ತಾಗುತ್ತೆ. ಈ ವಿಧಾನದಲ್ಲಿ ಕ್ಲೀನಾಗಿ ಒಂದು ನೀಟಾಗಿರೋ ಬಟ್ಟೆನ ತೊಗೊಂಡು ಬಟ್ಟೆಯಿಂದ ಕ್ಲೀನಾಗಿ ಒರೆಸ್ಕೊಂಬಿಟ್ರೆ ತುಂಬ ಚೆನ್ನಾಗಿ ಕ್ಲೀನ್ ಆಗಿಬಿಡತ್ತೆ ಮಿಕ್ಸಿ ಅನ್ನೋದು. ತುಂಬ ಕೊಳಕಾಗಿದೆ ಅಂದಾಗ ಈ ವಿಧಾನದಲ್ಲಿ ಮಿಕ್ಸಿಯನ್ನು ಡೀಪ್ ಕ್ಲೀನ್ ಮಾಡ್ಕೊಳ್ಬಹುದು. ಎಷ್ಟು ಚೆನ್ನಾಗಿ ನೋಡಿ ಎಲ್ಲ ಕ್ಲೀನ್ ಆಗ್ತಾಯಿದೆ. ಈ ಸೈಡಲ್ಲೆಲ್ಲ ಅಷ್ಟೇ ಬಟ್ಟೆ ತೊಗೊಂಡು ಈ ರೀತಿ ಕ್ಲೀನ್ ಮಾಡ್ಕೋಬೇಕಾಗತ್ತೆ. ಡೀಪ್ ಕ್ಲೀನ್ ಮಾಡುವಾಗ ಈ ಒಂದು ಮೆಥಡನ್ನು ಫಾಲೋ ಮಾಡಿದ್ರೆ ನೋಡಿ ಎಷ್ಟು ಚೆನ್ನಾಗಿ ಮಿಕ್ಸಿ ಕ್ಲೀನ್ ಆಗಿದೆ ಅಂತ ನೀವೇ ನೋಡಬಹುದು. ಕೊಳಕಾಗಿರುವಂಥ ಮಿಕ್ಸಿನೇನೋ ಈ ಒಂದು ಸಿಂಪಲ್ ಟಿಪ್ಪನ್ನು ಟ್ರೈ ಮಾಡಿ ಕ್ಲೀನ್ ಮಾಡ್ಕೊಂಡಿದ್ದಾಯಿತು. ಆದರೆ ಮಿಕ್ಸಿ ಕೊಳಕಾಗಬಾರ್ದು, ಕ್ಲೀನಾಗಿರಬೇಕು ಅಂದರೆ ಕೆಲವೊಂದಿಷ್ಟು ಟಿಪ್ಗಳನ್ನ ಫಾಲೋ ಮಾಡಬೇಕು. ಅದರಲ್ಲಿ ಮುಖ್ಯವಾಗಿ ಮಿಕ್ಸಿಗೆ ಒಂದು ಕವರನ್ನು ಹಾಕೋದು ತುಂಬ ಮುಖ್ಯ ಆಗುತ್ತೆ. ಇದನ್ನೆಲ್ಲ ಆನ್ಲೈನಲ್ಲಿ ಹಣ ಕೊಟ್ಟು ಖರೀದಿ ಮಾಡೋ ಅಗತ್ಯ ಇಲ್ಲ. ನಾವೇ ಮನೆಯಲ್ಲಿ ಮಿಕ್ಸಿ ಕವರನ್ನು ಕೂಡ ರೆಡಿ ಮಾಡ್ಕೊಳ್ಬಹುದು. ಯಾವ ಥರ ಸಿಂಪಲ್ಲಾಗಿ, ಹೊಲಿಗೆ ಯಂತ್ರದ ಅಗತ್ಯ ಕೂಡ ಇಲ್ಲ. ಹೇಗೆ ಅಂತ ನೋಡೋಣ ಬನ್ನಿ. ನೋಡಿ, ನಾನಿಲ್ಲಿ ಹಳೆಯದಾಗಿರೋಂಥ ಒಂದು ಟೀ ಶರ್ಟನ್ನು ತೊಗೊಂಡಿದ್ದೀನಿ. ಈ ಟೀ ಶರ್ಟನ್ನು ನೋಡಿ ಈ ರೀತಿ ಉಲ್ಟಾ ಮಾಡ್ಕೊಳ್ತಾ ಇದ್ದೀನಿ. ಉಲ್ಟಾ ಮಾಡಿಕೊಂಡು ಮೇಲ್ಭಾಗದಲ್ಲಿ ಈ ರೀತಿ ಹಿಡ್ಕೊಂಡು ಒಂದು ರಿಬ್ಬನನ್ನು ಹಾಕೋಬೇಕಾಗತ್ತೆ, ಹೇರ್ ಬ್ಯಾಂಡನ್ನು. ನಾನಿಲ್ಲಿ ನೋಡಿ ಈ ರೀತಿ ಹೇರ್ ಬ್ಯಾಂಡನ್ನು ಹಾಕ್ಕೊಂಡಿದ್ದೀನಿ. ಇವಾಗ ಇದನ್ನು ಈ ರೀತಿ ಉಲ್ಟಾ ಮಾಡಿದರೆ ಆಯಿತು, ಮಿಕ್ಸಿ ಕವರ್ ರೆಡಿಯಾಗಿದೆ ನೋಡಿ. ಆನ್ಲೈನಲ್ಲಿ ಹಣ ಕೊಟ್ಟು ಖರೀದಿ ಮಾಡೋ ಅಗತ್ಯ ಇಲ್ಲ. ಈ ವಿಧಾನದಲ್ಲಿ ನಾವು ಮಸಾಲೆ ಎಲ್ಲ ರುಬ್ಬಲ್ಲ, ಹಾಗೆ ಇಟ್ಟಿರ್ತೀವಿ, ಧೂಳೆಲ್ಲ ಕುತ್ಕೊಂಡ್ಬಿಡುತ್ತೆ. ಆ ಥರ ಆಗಬಾರ್ದು ಅಂದರೆ ಈ ರೀತಿ ಹಳೆ ಟೀ ಶರ್ಟನ್ನು ಬಳಸಿ ಮಿಕ್ಸಿ ಕವರನ್ನು ಹಾಕಿ ಇಟ್ಬಿಟ್ರೆ ಧೂಳೆಲ್ಲ ಕುತ್ಕೊಳ್ಳಲ್ಲ, ಮಿಕ್ಸಿ ಕ್ಲೀನಾಗಿ ಇರುತ್ತೆ. ಈ ಒಂದು ಸಿಂಪಲ್ ಟಿಪ್ ನಿಮಗೆ ಇಷ್ಟ ಆಗಿದ್ದರೆ ಲೈಕನ್ನು ಕೊಟ್ಟು ಹೆಚ್ಚಿನ ಜನರಿಗೆ ಶೇರ್ ಮಾಡಿ. ಹಾಗಿದ್ರೆ ಇವತ್ತಿನ ವಿಡಿಯೋದಲ್ಲಿ ಮುಂದಿನ ಸೂಪರಾಗಿ ವರ್ಕ್ ಆಗುವಂಥ ಟಿಪ್ಪನ್ನು ನೋಡೋಣ ಬನ್ನಿ. ಶ್ರೀಮತಿಯರೇ, ನಾನಿಲ್ಲಿ ಒಂದು ಪೊರ್ಕೆನ ತೊಗೊಂಡಿದ್ದೀನಿ. ಮನೆ ಕಸ ಗುಡ್ಸೋಕ್ಕೆ ಅಂತೇಳಿ ನಾವು ಪೊರ್ಕೆನ ಬಳಸೇ ಬಳಸ್ತೀವಿ. ಆದರೆ ಹಾಗೆ ಪೊರ್ಕೆಯಿಂದ ಕಸ ಗುಡಿಸೋ ಬದಲಿಗೆ ಈ ಒಂದು ಸಿಂಪಲ್ ಟ್ರಿಕ್ಕನ್ನು ಟ್ರೈ ಮಾಡಿ ನೋಡಿ, ಎಷ್ಟು ಚೆನ್ನಾಗಿ ಕಸ ಎಲ್ಲ ಬರುತ್ತೆ ಅಂತ ನಾನು ನಿಮ್ಮ ಜೊತೆಗೆ ಶೇರ್ ಮಾಡ್ತೀನಿ. ಇವಾಗ ಪೊರ್ಕೆಗೆ ಸುತ್ತ ಈ ರೀತಿ ಪೇಪರನ್ನು ಸುತ್ತಿದ್ದೀನಿ. ಸುತ್ತಬಿಟ್ಟು ಮೇಲೊಂದು ಕೆಳಗೊಂದು ಈ ರೀತಿ ರಿಬ್ಬನ್ ಹೇರ್ ಬ್ಯಾಂಡನ್ನು ಹಾಕಿದ್ದೀನಿ. ಹಳೇದಾಗಿರೋಂಥದ್ದನ್ನು ಹಾಕೋಬೋದು ನೋಡಿ. ಈ ರೀತಿ ಹಾಕಿದ ನಂತರ ಇವಾಗ ನಾನು ಕಸನ ಗುಡಿಸ್ತಾ ಇದ್ದೀನಿ. ಕೆಲವೊಮ್ಮೆ ಪೊರ್ಕೆಯಿಂದ ಕಸ ಗುಡಿಸಿದ್ರು ಕೂಡ ಆ ಕೂದಲೆಲ್ಲ ಪೊರ್ಕೆಗೆ ಸಿಕ್ಕಾಕ್ಕೊಳ್ಳೋವಂಥದ್ದು ಅಥವಾ ಕೂದಲು ಬರೋದೇ ಇಲ್ಲ, ಆ ಥರ ಆಗುತ್ತೆ. ಈಗ ಮನೆಯಲ್ಲೆಲ್ಲ ತಲೆ ಬಾಚಿರ್ತಾರೆ, ಕೂದಲುಗಳು ಸೊಂದಿಗೊಂದಿಲೆಲ್ಲ ಹೋಗಿರುತ್ತೆ. ಅಂದರೆ ಈ ರೀತಿ ಪೊರ್ಕೆಗೆ ಪೇಪರನ್ನು ಸುತ್ತಿ ಗುಡಿಸೋದ್ರಿಂದ ಸಣ್ಣ ಸಣ್ಣ ಧೂಳು ಎಲ್ಲ ಮಣ್ಣಿನ ಥರ ಎಲ್ಲ ಏನಿರುತ್ತೆ ಆ ಸಣ್ಣ ಸಣ್ಣ ಧೂಳೆಲ್ಲ ಬಂದುಬಿಡುತ್ತೆ. ಮತ್ತು ಕೂದಲು ನೋಡಿ ಇದೆಲ್ಲ ಬಂದುಬಿಡುತ್ತೆ, ಒಂಚೂರು ಕೂಡ ಕಸ ಅನ್ನೋದಿರಲ್ಲ. ಈ ರೀತಿ ಪೊರ್ಕೆಗೆ ಪೇಪರನ್ನು ಸುತ್ತಿ ಗುಡಿಸೋದ್ರಿಂದ ತುಂಬ ಚೆನ್ನಾಗಿ ಕ್ಲೀನ್ ಆಗುತ್ತೆ ನೆಲ ಅನ್ನೋದು. ಅದಷ್ಟೇ ಅಲ್ಲ, ನಾನಿಲ್ಲಿ ಒಂದು ಬೌಲನ್ನು ತೊಗೊಂಡಿದ್ದೀನಿ. ಅದಕ್ಕೆ ಒಂದು ಅರ್ಧ ಮುಚ್ಚಳ ಆಗುವಷ್ಟು ಕಂಫರ್ಟ್ ಲಿಕ್ವಿಡನ್ನು ಹಾಕ್ಕೊಂಡಿದ್ದೀನಿ. ಈ ಲಿಕ್ವಿಡ್ನ ಜೊತೆಗೆ ಒಂದು ಸ್ವಲ್ಪ ಕಲ್ಲು ಉಪ್ಪನ್ನು ಹಾಕ್ಕೊಂಡಿದ್ದೀನಿ. ಅದ್ರ ಜೊತೆಗೆ 2 ಕರ್ಪೂರವನ್ನು ತಗೊಂಡು ಅದನ್ನು ಕುಟ್ಟಿ ಪುಡಿ ಮಾಡಿಕೊಂಡು ಕರ್ಪೂರದ ಪುಡಿಯನ್ನು ಕೂಡ ಹಾಕ್ಕೊಂಡಿದ್ದೀನಿ. ಇಲ್ಲಿ ಉಪ್ಪು, ಕಂಫರ್ಟ್, ಕರ್ಪೂರದ ಪುಡಿ, ಅದ್ರ ಜೊತೆಗೆ ಸ್ವಲ್ಪ ನೀರನ್ನು ಹಾಕಿ ಇದನ್ನು ಚೆನ್ನಾಗಿ ಮಿಶ್ರಣ ಮಾಡ್ಕೊಂಡಿದ್ದೀನಿ. ಒಂದೊಳ್ಳೆ ಲಿಕ್ವಿಡ್, ಕ್ಲೀನಿಂಗ್ ಲಿಕ್ವಿಡ್ ಅಂತಲೇ ಹೇಳ್ಬೋದು, ಸಿದ್ಧ ಆಗಿದೆ. ಇದರಲ್ಲಿ ಕಂಫರ್ಟನ್ನು ಬಳಸಿರೋದ್ರಿಂದ ತುಂಬಾ ಘಮ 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 ಅಂತ ಅನ್ನತ್ತೆ. ಅದ್ರ ಜೊತೆಗೆ ಉಪ್ಪನ್ನು ಬಳಸಿರೋದ್ರಿಂದ ನೆಗೆಟಿವಿಟೀಸ್, ನಕಾರಾತ್ಮಕತೆಯನ್ನು ನಿವಾರಣೆ ಮಾಡುತ್ತೆ. ಅದಷ್ಟೆಲ್ಲ ಕೀಟಾಣುಗಳನ್ನು ಸಾಯಿಸೋದಕ್ಕೂ ಕೂಡ ಉಪ್ಪು ನೀರು ತುಂಬಾ ಸಹಾಯಕ. ಮತ್ತು ಕರ್ಪೂರನ ಬಳಸಿರೋದ್ರಿಂದ ಕೂಡ ಕೀಟಾಣುಗಳೆಲ್ಲ ಸಾಯುತ್ತೆ ಮತ್ತು ಮನೆ ಘಮ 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 ಅಂತ ಅನ್ನತ್ತೆ. ಈ ಒಂದು ಲಿಕ್ವಿಡನ್ನು ಆಗಲೇ ಪೊರ್ಕೆಗೆ ಪೇಪರನ್ನು ಸುತ್ತಿ ಇಟ್ಕೊಂಡಿದ್ನಲ್ವ, ಆ ಪೇಪರ್ ಮೇಲೆ ಚಿಮ್ಕಿಸ್ಕೊಳ್ತಾ ಇದ್ದೀನಿ. ಈ ರೀತಿ ಪೇಪರ್ ಸುತ್ತಲೂ ಕೂಡ ಚಿಮ್ಕಿಸ್ಕೋಬೇಕಾಗತ್ತೆ, ಪೇಪರ್ ಒದ್ದೆ ಆದರೆ ಸಾಕು. ನಂತರ ನೋಡಿ, ಈ ರೀತಿ ಪೊರ್ಕೆಗೆ ಪೇಪರನ್ನು ಸುತ್ತಿ ಈ ನೀರನ್ನು ಚಿಮ್ಕಿಸಿ ಗುಡಿಸೋದ್ರಿಂದ ಈ ಒಂದು ಪೇಪರ್ ತುಂಬ ಚೆನ್ನಾಗಿ ನೆಲನೆಲ್ಲ ಕ್ಲೀನ್ ಮಾಡಿಬಿಡುತ್ತೆ. ಅಂದರೆ ಕೆಲವರಿಗೆ ಹುಷಾರಿರಲ್ಲ, ಟೈಮ್ ಇರಲ್ಲ ಅಂತ ಅನ್ನೋರು ಅರ್ಜೆಂಟ್ ಇದೆ ಅಂತಂದಾಗ ನೆಲ ಕ್ಲೀನಾಗಿರಬೇಕು, ಮನೆಯೆಲ್ಲ ವಾಸನೆ ಬಂದಿದೆ ಅಂತ ಅಂದಾಗ ಈ ಒಂದು ಟ್ರಿಕ್ಕನ್ನು ಟ್ರೈ ಮಾಡಿ ನೆಲವನ್ನು ಕ್ಲೀನ್ ಮಾಡ್ಕೊಳ್ಬಹುದು. ಕೀಟಾಣುಗಳು ಕೂಡ ಸಾಯುತ್ತೆ, ಮನೆ ಕೂಡ ಕ್ಲೀನ್ ಆಗುತ್ತೆ. ಈ ಒಂದು ಟಿಪ್ ತುಂಬಾ ಯೂಸ್ ಆಗುತ್ತೆ. ಯಾರೆಲ್ಲ ವರ್ಕಿಂಗ್ ಇರ್ತಾರೆ ಅಥವಾ ಹುಷಾರಿಲ್ಲ, ನೀರನ್ನು ಮುಟ್ಟೋ ಹಾಗಿಲ್ಲ ಅಂತ ಅಂದಾಗ ಈ ಒಂದು ಟಿಪ್ಪನ್ನು ಟ್ರೈ ಮಾಡಿ. ಈ ಸೊಂದಿಲೆಲ್ಲ ಧೂಳು, ಡಸ್ಟು ಎಲ್ಲ ಇರುತ್ತೆ, ಅದನ್ನೆಲ್ಲ ಪೊರ್ಕೆನಲ್ಲಿ ಹಾಗೆ ಗುಡ್ಸೋಕ್ಕೋದ್ರೆ ಏನಾಗುತ್ತೆ, ಎಲ್ಲ ಹೊರಗಡೆ ಬರೋದು, ಕೆಲವ್ರಿಗೆ ಅಲರ್ಜಿ ಆಗೋದು, ಈ ಥರ ಎಲ್ಲ ಆಗಿಬಿಡುತ್ತೆ. ಆ ಥರ ಆಗಬಾರ್ದು ಅಂದಾಗ ಈ ರೀತಿ ಪೊರ್ಕೆಗೆ ನೀರನ್ನು ಚಿಮ್ಕಿಸ್ಬಿಟ್ಟು ಕ್ಲೀನಿಂಗ್ ಲಿಕ್ವಿಡನ್ನು ತಯಾರಿಸ್ಕೊಂಡು ಚಿಮ್ಕಿಸ್ಬಿಟ್ಟು ನಂತರ ಈಸಿಯಾಗಿ ಧೂಳನ್ನೆಲ್ಲ ಕ್ಲೀನ್ ಮಾಡ್ಕೋಬೋದು. ಕ್ಲೀನ್ ಮಾಡಿದ್ದಾದಮೇಲೆ ನೋಡಿ, ಈ ರಿಬ್ಬನ್ಗಳನ್ನ, ಈ ಬ್ಯಾಂಡ್ಗಳನ್ನ ತೆಗೆದುಬಿಟ್ಟು ನಂತರ ನೋಡಿ ಪೊರ್ಕೆ ಸುತ್ತಿರ್ತೀವಲ್ಲ ಪೇಪರನ್ನು, ಆ ಪೇಪರನ್ನು ತೆಗೆದುಬಿಟ್ರೆ ಪೊರ್ಕೆ ಕೂಡ ಒಂಚೂರು ಗಲೀಜಾಗಿರಲ್ಲ, ಕ್ಲೀನಾಗಿರುತ್ತೆ. ಅದ್ರ ಜೊತೆಗೆ ಈ ಪೇಪರ್ನಲ್ಲಿ ಡಸ್ಟು ಧೂಳು ಎಲ್ಲ ಅಂಟ್ಕೊಂಡಿರುತ್ತೆ. ಇದನ್ನು ಸುತ್ತಬಿಟ್ಟು ಕಸಕ್ಕೆ ಬಿಸಾಕಿದ್ರೆ ಆಯಿತು.
ಈ ವಿಧಾನದಲ್ಲಿ ಮನೆ ನೆಲವನ್ನು ತುಂಬ ಚೆನ್ನಾಗಿ ಕ್ಲೀನ್ ಮಾಡ್ಕೊಳ್ಬೋದು. ತುಂಬಾ ವರ್ಕ್ ಆಗುತ್ತೆ ಈ ಒಂದು ಟಿಪ್. ಮುಂದಿನ ಟಿಪ್, ನಾನಿಲ್ಲಿ ಒಂದು ಬಟ್ಲನ್ನು ತೊಗೊಂಡಿದ್ದೀನಿ, ಒಂದು ಬೌಲನ್ನು ತೊಗೊಂಡಿದ್ದೀನಿ. ಅದಕ್ಕೆ ಬಿಸಿನೀರನ್ನು ಹಾಕ್ಕೊಳ್ತಾ ಇದ್ದೀನಿ. ಉಪ್ಪು ನೀರಿದ್ರೆ ನೋಡಿ ಈ ರೀತಿ ಕೆಳಗಡೆ ತಳದಲ್ಲಿ ಬೆಳ್ಳಕ್ಕಿರುತ್ತೆ. ಬಿಸಿ ನೀರನ್ನು ಕಾಯಿಸಿ ಹಾಕ್ಕೊಂಡಿದ್ದೀನಿ. ಅದ್ರ ಜೊತೆಗೆ 2 ಸ್ಕೂಪ್ ಆಗುವಷ್ಟು ನಾನು ಈ ಬಟ್ಟೆ ಒಗೆಯೋದಕ್ಕೆ ಬಳಸುವಂಥ ಡಿಟರ್ಜೆಂಟ್ ಪೌಡರ್ನ ತೊಗೊಂಡಿದ್ದೀನಿ. ಡಿಟರ್ಜೆಂಟ್ ಪೌಡರನ್ನು ಹಾಕಿ ನಂತರ ಇದಕ್ಕೆ 1 ಸ್ಪೂನ್ ಆಗೋಷ್ಟು ಬೇಕಿಂಗ್ ಸೋಡಾನ ಹಾಕಿ ಇದನ್ನು ಚೆನ್ನಾಗಿ ಮಿಶ್ರಣ ಮಾಡಿ ಒಂದೆರಡು ನಿಮಿಷಗಳ ಕಾಲ ಇದು ಚೆನ್ನಾಗಿ ಕರಗೋದಕ್ಕೆ ಇಡಬೇಕಾಗುತ್ತೆ. ಇದು ಕರಗಿದ ನಂತರ ನೋಡಿ, ಬಟ್ಟೆಗೆ ನಾವು ಪೌಡರ್ನ ಬಳಸ್ತೀವಿ, ಪುಡಿಯನ್ನು ಬಳಸ್ತೀವಿ, ಪುಡಿಯೆಲ್ಲ ಬಟ್ಟೆನಲ್ಲಿ ಹಾಗೆ ಇರುತ್ತೆ ಅಂದರೆ ಈ ರೀತಿ ಡಿಟರ್ಜೆಂಟ್ ಪುಡಿಯನ್ನು ಲಿಕ್ವಿಡ್ ಆಗಿ ಮಾಡಿಕೊಂಡು ಮಿಷಿನ್ ವಾಶ್ಗೆ ಬಳಸ್ಕೊಳ್ಬೋದು. ಒಂಚೂರು ಕೂಡ ಪುಡಿ ಇರೋದಿಲ್ಲ, ಬಟ್ಟೆಗಳು ಕೂಡ ತುಂಬ ಚೆನ್ನಾಗಿ ಕ್ಲೀನ್ ಆಗುತ್ತೆ. ಇದನ್ನು ಸ್ಟೋರ್ ಮಾಡಿ ಕೂಡ ಇಟ್ಕೋಬೋದು. ಮುಂದಿನ ಟಿಪ್ ಸ್ನೇಹಿತರೆ, ನಾನಿಲ್ಲಿ ಗೋಧಿ ಹಿಟ್ಟನ್ನು ತೊಗೊಂಡಿದ್ದೀನಿ. ಗೋಧಿ ಹಿಟ್ಟಿನ ಜೊತೆಗೆ ಸ್ವಲ್ಪ ಉಪ್ಪನ್ನು ಹಾಕ್ಕೊಂಡಿದ್ದೀನಿ. 1 ಸ್ಪೂನ್ ಆಗೋಷ್ಟು ಎಣ್ಣೆಯನ್ನು ಕೂಡ ಇದರ ಜೊತೆಗೆ ಹಾಕ್ಕೊಳ್ತಾ ಇದ್ದೀನಿ. ನಂತರ ಇದಕ್ಕೆ ಸ್ವಲ್ಪ ಬಿಸಿ ನೀರನ್ನು ಹಾಕ್ಕೊಳ್ತಾ ಇದ್ದೀನಿ. ಬಿಸಿ ನೀರನ್ನು ಹಾಕಿ ಸ್ವಲ್ಪ ಸ್ವಲ್ಪನೇ ಹಾಕ್ತಾ ಒಂದು ಸ್ಪೂನಲ್ಲಿ ಮಿಶ್ರಣ ಮಾಡ್ತಾ ಇದ್ದೀನಿ. ಯಾಕಂದರೆ ಬಿಸಿನೀರನ್ನು ಹಾಕಿರ್ತೀವಲ್ವ, ಕೈಯಲ್ಲಿ ಮಿಕ್ಸ್ ಮಾಡೋಕ್ಕಾಗಲ್ಲ. ಹಾಗಾಗಿ ಸ್ವಲ್ಪ ಇದು ಬಿಸಿ ಎಲ್ಲ ಕಡಿಮೆ ಆಗೋವರೆಗೂ ನೀರನ್ನು ಹಾಕಿ ನೋಡಿ ಈ ಥರ ಸ್ಪೂನಿಂದ ಮಿಶ್ರಣ ಮಾಡ್ಕೊಳ್ತಾ ಇದ್ದೀನಿ. ನೋಡಿ, ಇದು ಗಂಟು ಗಂಟಾಗಿ ಆಗೋದಕ್ಕೆ ಶುರು ಆಗುತ್ತೆ. ನಂತರ ಇದನ್ನು ಚೆನ್ನಾಗಿ ಮಿಶ್ರಣ ಮಾಡಿ ಈಗ ಕೈನಿಂದ ಸ್ವಲ್ಪ ಬಿಸಿ ಕಡಿಮೆ ಆದಮೇಲೆ ಕೈನಿಂದ ನಾದ್ಕೋಬೇಕಾಗತ್ತೆ. ಈ ವಿಧಾನದಲ್ಲಿ ಚಪಾತಿ ಹಿಟ್ಟನ್ನು ಕಲಸೋದ್ರಿಂದ ಚಪಾತಿ ತುಂಬಾ ಸಾಫ್ಟಾಗಿ ಬರುತ್ತೆ. ಚಪಾತಿ ಮೇಕರಲ್ಲಿ ಏನಾದ್ರು ಚಪಾತಿ ಮಾಡ್ತೀರಾ ಅಂದರೆ ಈ ರೀತಿ ಸಾಫ್ಟಾಗಿ ಹಿಟ್ಟನ್ನು ತಯಾರಿಸ್ಕೊಂಡು ಚಪಾತಿನ ಮಾಡಿದ್ರೆ ತುಂಬಾ ಈಸಿಯಾಗಿ ಚಪಾತಿಯನ್ನು ಮಾಡ್ಕೊಳ್ಬಹುದು. ಇವತ್ತಿನ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಕೊಟ್ಟು ಶೇರ್ ಮಾಡಿ, ಕಮೆಂಟ್ ಮಾಡಿ ಯಾವ ಟಿಪ್ ಇಷ್ಟ ಆಯಿತು ಅಂತೇಳಿ. ಮುಂದಿನ ವಿಡಿಯೋದಲ್ಲಿ ಬರ್ತೀನಿ. Thank you all.